Akashavani Mysore ಅಂತ ಫಸ್ಟು ವಿಠ್ಠಲ್ ವಿಹಾರ್ ಅಂತ 1935ರಲ್ಲಿ ಸೆಪ್ಟೆಂಬರ್ 10ನೇ ತಾರೀಕು MV Gopalaswamy ಅನ್ನೋರು ಬ್ರಾಡ್ಕಾಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಕುವೆಂಪು ಅವರು ಒಂದು ಸಾಂಗ್, ಒಂದು ಕವನ ಓದ್ತಾರೆ. MV ಗೋಪಾಲಸ್ವಾಮಿಯವರಿಗೆ ರೇಡಿಯೋ ಸ್ಟೇಷನ್ ಶುರು ಮಾಡಬೇಕಂತ ಭಾಳ ಹುರುಪಿರುತ್ತೆ. ಒಂದು ಟ್ರಾನ್ಸ್ಮಿಟರ್ ತೊಗೊಂಬರ್ತಾರೆ, 10 ಕಿಲೋವ್ಯಾಟ್ ತೊಗೊಂಬಂದು ಮಹಾರಾಜರ ಅಪ್ಪಣೆ ಪಟ್ಕೊಂಡು ಶುರು ಮಾಡ್ತಾರೆ. ಅದು ಶುರು ಮಾಡಿದ ದಿವಸ ಕುವೆಂಪು ಅವರು ಒಂದು ಕವನ ಓದ್ತಾರೆ. ಇದು ಬರೀ ಬ್ರಾಡ್ಕಾಸ್ಟಿಂಗ್. ಇಲ್ಲಿ ಇದು ವಿಠಲ್ ವಿಹಾರದಿಂದ 2 ಕಿಲೋಮೀಟರ್ನಲ್ಲಿ ಒಂದು ರೇಡಿಯೋ ಇಟ್ಟಿರ್ತಾರೆ. ಆ ರೇಡಿಯೋದಲ್ಲಿ ಹ್ಯಾಗೆ ಬಂತು ಅಂತ ಒಬ್ಬನ ಸೈಕಲ್ ಮೇಲೆ ಕಳಿಸ್ಬಿಟ್ಟು ಕೇಳಿಸ್ತಾರೆ ಅಂತ. ಅವನು ಅಲ್ಲಿ ಹೋಗ್ಬಿಟ್ಟು ಕೇಳ್ತಾನೆ ಜನಗಳಿಗೆ, ಏನಪ್ಪ ಯಾರ್ದು ಧ್ವನಿ ಕೇಳಿದ್ರಿ, ದೆವ್ವದ್ದ ಕುವೆಂಪು ಅವ್ರದ್ದು ಅಂತ. ಏ ಕುವೆಂಪು ಅವ್ರದ್ದು ಅಂತ. ಅವಾಗ ಬಂದು ಹೇಳ್ತಾನಂತೆ, ಇಲ್ಲ ಕುವೆಂಪು ಅವ್ರ ಧ್ವನಿ ಕೇಳಿದ್ರಂತೆ ಅಂತ. ಅವಾಗ ಕುವೆಂಪು ಅವರು ಇದಕ್ಕೆ ಆಕಾಶವಾಣಿ ಅಂತ ಹೆಸರಿಟ್ರಂತೆ.
ಹಾಂ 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 ಆಕಾಶವಾಣಿ ಹೆಸರಂತ.
ಅವಾಗಲಿಂದ ಬಂದಿರೋದು ಅಂತ ಒಂದು ಕತೆ, ಒಂದು ಇದು ಕಥೆನೋ ಒರಿಜಿನಲ್ ಇರ್ಬೋದು, ಯಾಕಂದ್ರೆ ಕುವೆಂಪು ಅವರು ಮಹಾನ್ ಕವಿಯವರು, ಅವರು ಆಕಾಶವಾಣಿ ಅಂತ ಹೆಸರಿಟ್ಟಿರ್ಬೋದು.
ಹಾಂ, ಒಂದು ಕತೆ. ಹಾಂ, ಇರ್ಬೋದು, ಒರಿಜಿನಲ್ ಇರ್ಬೋದು ಸರ್, ಇರ್ಬೋದು. ವ್ಯಕ್ತಿ, ಹೌದು ಹೌದು ಹೌದು,
ಅಲ್ಲಿಂದ ಆಕಾಶವಾಣಿ ಬಂತು. ಸೊ 1935ರಲ್ಲಿ ಮೈಸೂರಿನಿಂದ ಶುರುವಾಗಿದ್ದು ಫಸ್ಟ್ ಇನ್ ಕರ್ನಾಟಕ. ಅದು ನಮಗೆ ಖುಷಿ ಆಗುತ್ತೆ.
ನಿಜ.
ಯಾಕಂದರೆ 34ರಲ್ಲಿ ಬ್ರಿಟಿಷರು 3 ಸ್ಟೇಷನ್ ಶುರು ಮಾಡಿದರು, 35ರಲ್ಲಿ ಮೈಸೂರು ಶುರು ಮಾಡಿದರು. ಬಟ್ ಅದಾದಮೇಲೆ ಒಂದು ವರ್ಷ ಏನೋ ನಡೀತು, ಮೈಸೂರು ಮಹಾರಾಜರು ನಡೆಸಿದರು. ಅದಾದಮೇಲೆ 50ರವರೆಗೂ ಏನು ಇರಲಿಲ್ಲ. ಆಮೇಲೆ 50ರ ನಂತರ ಬೇರೆ ಎಲ್ಲ ಸ್ಟೇಷನ್ಗಳು ಶುರು ಆದವು.
ಅಂದರೆ ಕನ್ನಡದ ಮೊಟ್ಟ ಮೊದಲ railway station radio station, ಹೌದು.
ಮೊಟ್ಟ ಮೊದಲ railway station, radio station
Super sir, ನೀವು ಹೇಳ್ದೆ ಇವತ್ತು.
MV Gopalaswamy ಅಂತ. ಅವರು ಮೊಮ್ಮಗನೂ ನನ್ನ ಹತ್ರ ಮಾತಾಡಿದರು, ನಂಗೆ ಅದೊಂದು ಖುಷಿ.
ಓಕೆ. ಹಾಂ ಹಾಂ ಹಾಂ,
ಅವ್ರು ಹೇಳಿದ್ರು, ನೀವು ಮಾಡಿರೋ ದೊಡ್ಡ ಸಾಧನೆ, ದೊಡ್ಡ ಇದು, ನಮ್ಮ ಅಜ್ಜ ಫಸ್ಟ್ ಬ್ರಾಡ್ಕಾಸ್ಟಿಂಗ್ ಮಾಡಿದ್ದು, ನೀವೆಲ್ಲ ನೆನಪಿಟ್ಕೊಂಡಿದ್ದೀರ.
ಖಂಡಿತ ಸರ್.
ನಮ್ಮದು ಅಜ್ಜಂದು, ಅವ್ರದ್ದು ಅಜ್ಜನ ಫೋಟೋ ಒಂದು ಹಾಕಬೇಕಾಗಿದೆ, ಗೋಪಾಲಸ್ವಾಮಿ ಅವ್ರು ಹೊರಗಡೆ ಹಾಕಿದ್ದೀನಿ. ಇದು ವಿಠಲ್ ವಿಹಾರ್ ಇನ್ನೂ ಹಾಗೆ ಇಟ್ಕೊಂಡಿದ್ದಾರೆ ಅವರು. ಬಟ್ ಆ ರೇಡಿಯೋ ಎಲ್ಲ ಯಾರೋ ತೊಗೊಂಡೋಗಿ ಏನೇನೋ ಆಗ್ಬಿಟ್ಟು ಸಿಕ್ಕಲಿಲ್ಲ ನನಗೆ.
ಹ್ಞೂ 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 ಎಸ್ ಸರ್, ಅವಾಗಲೇ ಅದೇ ಒಂದು ಹೇಳ್ತಿದ್ದೆ. ಒಂದು ಮುಂಚೆ ಏನಾಗ್ತಿತ್ತು, ನೀವು ಹೇಳ್ದಂಗೆ ಒಂದು ಡಿವೈಸ್ ಈ ಥರದೊಂದು ರೇಡಿಯೋ ಅದು ಇದು ತಂದಾಗ ಪೂಜೆ ಮಾಡಿ ನಂತರ ಅದನ್ನ ಉಪಯೋಗಿಸ್ತಿದ್ವಿ. ಅದು ನಮ್ಮ ಸಂಪ್ರದಾಯ ಇತ್ತು.
ಹೌದು ಹೌದು ಹೌದು, ಸಂಪ್ರದಾಯ.
ಇವತ್ತಿಗೇನಾಗಿದೆ ಅಂದರೆ, ಒಂದು ನಾವು ಒಂದು ತಂದರೆ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ತೋರಿಸೋದಷ್ಟೇ. ಒಂದು 6 ಲಕ್ಷ ರೂಪಾಯಿ ಕ್ಯಾಮ್ರಾ ತೊಗೊಂಡೆ, ತೋರಿಸು, ಹಾಕು, ಮುಗಿಸು, ಅಷ್ಟೇ ಆಗ್ತಿದೆ.
ಹಾಂ ಹೌದು, ಹಾಂ ಓಕೆ, ಹೌದು. ಬಟ್ ಈಗಲೂ ಇದೆ, ಕಾರ್ಗಿರ್ ತಗೊಂಡ್ರೆ ಪೂಜೆ ಮಾಡಿಸ್ತಾರೆ,
ಅದು ಮಾಡಿಸ್ತಾರೆ, ಹೌದು. ಹಾಂ, ಹೌದು ಹೌದು, ನಿಜ ನಿಜ
ಈವನ್ ಇನ್ಕ್ಲೂಡಿಂಗ್ ಮುಸ್ಲಿಮ್ಸು ಮಾಡಿಸ್ತಾರೆ. ಎಲ್ಲೋ ಒಂದು ದರ್ಗಾಗೆ ಹೋಗಿ ಏನೋ ಮಾಡ್ತಾರೆ, ಅದು ನಾನು ಕೇಳಿದೆ.
ಮಾಡ್ತಾರೆ. ಎಸ್ ಸರ್, ಯಾವುದೋ ಗ್ರಾಮಫೋನು ತೋರಿಸ್ಬೋದಾ ಸರ್?
ಹಾಂ ಬನ್ನಿ,
Yes sir. Sir, ತಮ್ಮ ಊಟ ಲೇಟ್ ಆಯಿತು.
ಹಾಂ ನಡೆಯುತ್ತೆ ಬಿಡ್ರಿ, ಏನು ತೊಂದರೆ ಇಲ್ಲ.
ಇದೊಂದು ನೋಡಿ ಕ್ಲೋಸ್ ಮಾಡೋಣ ಸರ್ ಹಾಗಾದರೆ. ಮತ್ತು ಇನ್ನೊಂದಿನ.
ಇದು ಬಂದು ಗ್ರಾಮಫೋನ್. ಇದು 1936 ಇರಬೇಕಿದು, 36, 24, 36 ಹೀಗೆ.
ಹ್ಞೂ
ಇದು ಎಕ್ಸಾಕ್ಟ್ ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಇದು ಆಪ್ರೇಟ್ ಒಂದು ಸಲ ಹಂಗೆ ಹೇಳ್ಬಿಡ್ತೀರಾ ಸರ್? ಮಾಡ್ತಾರೆ.
ಏನಿಲ್ಲ, ಇದು ಸ್ಪ್ರಿಂಗ್ ಇರುತ್ತೆ.
ಓಕೆ
ಸ್ಪ್ರಿಂಗ್ ನೀವು ಫುಲ್ ವೈಂಡ್ ಮಾಡಬೇಕು.
ಓಕೆ.
ಅದೇನು ಎನರ್ಜಿ ಸ್ಟೋರ್ ಆಗಿರುತ್ತೆ ಅದು ಬಿಡ್ತಾ ಬರುತ್ತೆ.
ಹ್ಞೂ ಹ್ಞೂ
ಆ ಬಿಡಬೇಕಾದ್ರೆ ಒಂದು ನಾವು ಅದಕ್ಕೆ ಒಂದು ಡಿವೈಸ್ ಹಾಕ್ತೀವಿ, ಅದನ್ನು ಗವರ್ನರ್ ಅಂತಾರೆ.
ಹ್ಞೂ ಹ್ಞೂ
ಆ ಸ್ಪೀಡ್ ಗವರ್ನ್ ಮಾಡುತ್ತೆ ಅದು. ಆ ಗವರ್ನರ್ ಎಷ್ಟು ಕರೆಕ್ಟಾಗಿ ತಿರುಗುತ್ತೆ ಅಷ್ಟು ಚೆನ್ನಾಗಿ ಹಾಡು ಬರುತ್ತೆ.
ಓಕೆ. ಅದು ಫುಲ್ ಟೈಟ್ ಆಗೋರು ತಿರ್ಸ್ಬೇಕಾ ಅದು?
ಹಾಂ, ಫುಲ್ ಟೈಟ್ ಆಗಿ
ನೀಡಲು
ಇದು ನೀಡಲಿ.
ಭಾಳೊಂದು ಭಾಗೀತೆ ಆ ಡಿಸ್ಟರ್ಬೆನ್ಸ್ ಒಂದು ಚೆನ್ನಾಗಿ ಸಿಗ್ತದು.
ಹಾಂ, ಅದು ಬರಬೇಕು.
ಆ ಗ್ರಾಮ್ಫೋನಲ್ಲಿ ಅದು ಬಂದಿರೋನೇ ಚಂದ.
50ರದ್ದು ಇದು. ಇದನ್ನು ಹಚ್ಚಿ ತೋರಿಸ್ಲಾ?
ಹಾಂ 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 ಸರ್, ಹಾಂ ಸರ್. ನೀವು ಟೈಮ್ ಇದ್ದರೆ ಸರ್, ಯಾಕೆಂದ್ರೆ ನಾನು ಒಂದು ರೌಂಡ್ ಇನ್ನೊಂದು ರೌಂಡ್ ಎಲ್ಲ ವೀಡಿಯೋ ಮಾಡ್ಕೊಂಬಿಡ್ತೀನಿ ಒಂದು ಕಡೆಯಿಂದ, ಹಂಗಾಗಿ.
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಹಾಂ, ಮಾಡ್ಕೊಳ್ಳಿ. ಇದು ರೇಡಿಯೋ ಗ್ರಾಮ್ ಅಂತ, ಇದು ಮಾಡರ್ನ್ ಡೇ ರೇಡಿಯೋಗ್ರಾಮ್ ಅಂತ.
ಹ್ಞೂ ರೇಡಿಯೋಗ್ರಾಮ್. ಹ್ಞೂ
ಇದು 1951ರದ್ದು. ಇದು ರೇಡಿಯೋ ಫಿಲಿಪ್ಸದ್ದು.
ಹ್ಞೂ
ಈಗ ರೇಡಿಯೋ ಸ್ಟೇಷನ್ ಇಲ್ಲ. So
yes sir, yes sir. So ಇದು ಬಾಕ್ಸ್ ಬಂದು ಅದನ್ನ ಇಡಲಿಕ್ಕೆ
ಹಾಂ, ಅದು ಇಡಲಿಕ್ಕೆ ರೇಡಿಯೋ. ಇದು ಫಿಲಿಪ್ಸ್ ಹಾಲೆಂಡಿಂದ ಬಂದಿರೋದು. ಇದು 55ರದ್ದು ಇದು.
ಬಾಕ್ಸ್ ಅಲ್ಲಿಂದ. ಹಾಂ, ಇದು ಎಸ್ಪೆಷಲಿ ರೇಡಿಯೋ ಇಡಲಿಕ್ಕೆ ಅಂತಲೇ ಮಾಡಿರೋದು ಇದು.
ಹಾಂ, ಅದು ರೇಡಿಯೋಗೆ ಇಡಲಿಕ್ಕೆ ಅಂತಲೇ ಮಾಡಿ.
ಸ್ಪೀಕರ್ಸ್ ಕೆಳಗಡೆ ಬರುತ್ತಾ?
ಹಾಂ,
ಹಾಂ, ಒಂದು ಒಳ್ಳೆ ಜಾಗನೇ ತೊಗೊಂಬಿಡ್ತಿದ್ರಲ್ಲ ಸರ್ ಅವಾಗ ಇದು ರೇಡಿಯೋ ಅಂತಂದರೆ.
ಫುಲ್ ಬರುತ್ತೆ.
ಅದು ಆಚೆ ಬರುತ್ತಾ?
ಅದು ಆಚೆ ತಂತಾನೇ ಬಂದು ನಿಲ್ಲುತ್ತೆ. ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅವರು. ನಮ್ಮ ಹಿರಿಕರು ತುಂಬ ಜಾಣರು.
ಹೌದು ಹೌದು ಹೌದು.
They were very brilliant people.
ಅದು ಕಂಪ್ಲೀಟ್ ಸ್ಟಾಪ್ ಆಗೋರು ಬರಲ್ಲ ನೋಡಿ ಅದು, ಈಗ ಎತ್ತು ಬಿಸಾಕೋದು.
ಎಷ್ಟು ಬ್ರಿಲಿಯಂಟ್ ಅಂದರೆ they are very brilliant. ಇವೆಲ್ಲ ಆಗಿನ ಕಾಲದ ಐಫೋನ್.
ಹೌದು,
ಇದು 1924ದ್ದು. ಇದು 1924ದ್ದು.
ಗ್ರಾಮ್ಫೋನ್ ನೋಡಿದ್ದೆ, ಹೆಂಗೆ ಅದು ಆಪ್ರೇಟ್ ಆಗುತ್ತೆ ಗೊತ್ತಿರಲಿಲ್ಲ. ಅಂದರೆ ಪ್ಲೇ ಮಾಡಿ ಹಾಡು ಕೇಳಿದ್ದೀನಿ, ಇದು ಸ್ಪ್ರಿಂಗಿಂದ ಬರುತ್ತೆ ಅದು ಗೊತ್ತಿರಲಿಲ್ಲ.
ಹಾಂ ಹಾಂ
ಹೆಂಗೆ ತಿರುಗುತ್ತಿದು ಅಂತ ಅರ್ಥ ಆಗ್ತಿರಲಿಲ್ಲ ನನಗೆ. ಇದು ನೀಡ್ಲಿಡೋಕೆ ಜಾಗನಾ?
ಹಾಂ
ಹ್ಞೂ. ವಿಷಯ ಚಿಕ್ಕದಿದ್ರೂ ತುಂಬ ಮಹತ್ವದ ವಿಷಯಗಳಲ್ಲ ಸರ್ ಇದು. ಆ ನೀಡ್ಲು ಇಡೋಕ್ಕೆ.
ಹಾಂ.
ಓಹೋ ಹೋ, ಅದೆಲ್ಲ ಎತ್ತಿರ್ತೀವಿ ನೋಡೋಕ್ಕೆ ಮಜಾ.
ಇವೆಲ್ಲ ಒರಿಜಿನಲ್, ಇದೆಲ್ಲ ನಮ್ಮ ಮಹಾರಾಜರೇ ಕೊಟ್ಟಿದ್ದಿದ್ದು.
ಹ್ಞೂ
ಈಗ ಆಗುತ್ತೆ 1-1.5 ಲಕ್ಷ ಆಗುತ್ತೆ.
ಹೌದು, ಅಲ್ಲ ಮಾರಬೇಕಲ್ಲ ಸರ್, ಕೊಡಬೇಕಲ್ಲ, ಸಿಗಬೇಕಲ್ಲ.
ಸಿಗೋದಿಲ್ಲ, ಅದೇ ಅಲ್ಲ, ಸಿಗೋದಿಲ್ಲ. ತೊಗೊಂಡವ್ರು ಇದ್ದಾರೆ, ಅದು ಸಿಗಲ್ಲ ಈಗ.
ನಿಜ ಸಿಗಲ್ಲ,
ಹೀಗಾಗಿ ಯಾವ್ದು ಸಿಗಲ್ಲ ಅದಕ್ಕೆ ಬೆಲೆ ಜಾಸ್ತಿ.
ಬೆಲೆ ಜಾಸ್ತಿ ಬರುತ್ತೆ. ಇರೋರು ಅದು ಉಪಯೋಗಿಸೋರ್ಗು ಹಂಗೆ ಅದು.
ಹೌದು.
ಸೊ ಇದಿಷ್ಟು ನಮ್ಮ ರೇಡಿಯೋ ಅರಮನೆ, ರೇಡಿಯೋ ಮ್ಯೂಸಿಯಂಗಿಂತಲೂ ರೇಡಿಯೋಗಳಿಗೋಸ್ಕರ ಇರ್ತಕ್ಕಂಥ ಅರಮನೆ. ಸರ್ಗೆ ಭಾಳ ಭಾಳ ಅಂದರೆ ಭಾಳ ಧನ್ಯವಾದಗಳು. ಇಷ್ಟೊತ್ತು ಅವರು ಇನ್ನೂ ಪಾಪ ಊಟಕ್ಕೂ ಹೋಗಿಲ್ಲ, ಆದ್ರೂ ನನ್ನ ಜೊತೆ ಇದ್ದು 3-4 ದಿವಸದಿಂದ ನಾನು ಕಾಲ್ ಮಾಡ್ತಾಯಿದ್ದೆ, ಏನೂ ಬೇಜಾರು ಮಾಡ್ಕೊಂಡಂಗೆ ಕರ್ಸ್ಕೊಂಡ್ರು. ಇವತ್ತು ಕರ್ಸ್ಕೊಂಡು ಎಲ್ಲ ಪ್ರತಿಯೊಂದು ಒಂದೊಂದೇ ರೇಡಿಯೋನ ತೋರಿಸಿದ್ದಾರೆ. ತಾವು ದಯವಿಟ್ಟು ಫ್ರೀ ಮಾಡ್ಕೊಂಡು ಯಾರಾದ್ರೂ ರೇಡಿಯೋಗಳನ್ನ ನೋಡಬೇಕು ಅನ್ನೋಂಗಿದ್ರೆ ದಯವಿಟ್ಟು ಬನ್ನಿ, ಬಂದು ಸರ್ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ, ರೇಡಿಯೋಗಳು ನೋಡಿ, ಮಕ್ಳಿಗೆ ಕರ್ಕೊಂಬಂದು ತೋರಿಸಿ. ಸರ್ ಭಾಳ ಭಾಳ ಅಂದರೆ
ಹಾಂ, ಮಕ್ಕಳಿಗೆ ಕರ್ಕೊಂಬನ್ನಿ, ಅವ್ರಿಗೆ ತೋರಿಸ್ಬೇಕು ಇವನ್ನೆಲ್ಲ. ಅವ್ರು ಮೊಬೈಲ್ ಬಿಟ್ಟು ಬರಲ್ಲ, ಅದು ಬಿಟ್ಟು ಬೇರೆ ಇದೆ ಅಂತ ತೋರಿಸ್ಬೇಕು.
ಹೌದು ನಿಜ. ಸೊ ಕರ್ಕೊಂಬನ್ನಿ, ಭಾಳ ಅಂದರೆ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ, ತೋರಿಸ್ಕೊಡ್ತಾರೆ, ಕನ್ನಡದಲ್ಲೂ ಹೇಳ್ಕೊಡ್ತಾರೆ, ಇಂಗ್ಲೀಷಲ್ಲೂ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ಸ್ಪಂದನೆ ಮಾಡಿದ್ರು. ಬನ್ನಿ, ದಯವಿಟ್ಟು ಬನ್ನಿ. ದಯವಿಟ್ಟು ಆದಷ್ಟು ವಿಡಿಯೋ ಶೇರ್ ಮಾಡಿ. ಯಾಕೆಂದರೆ ಶೇರ್ ಮಾಡಿ ಏನು ಕೇಳ್ತಾ ಇರೋದು ಅಂತಂದರೆ, ಇಂಥ ವಿಚಾರಗಳು ಶೇರ್ ಆಗಲೇಬೇಕು, ಜನಕ್ಕೆ ತಲುಪಲೇಬೇಕು. ಬಸವೇಶ್ವರ ನಗರ, ಬೆಂಗಳೂರು, ಹುಡುಕ್ಬೇಕು ಅಂತೇನಿಲ್ಲ, ಈಸಿಯಾಗಿ ಬರ್ಬೋದು. ಹೌಸಿಂಗ್ ಬೋರ್ಡಿಗೆ ಬಂದರೆ ಪಕ್ಕದ ರೋಡಲ್ಲೇ ಇರೋದು. ದಯವಿಟ್ಟು ಬಂದು ರೇಡಿಯೋ ಅರಮನೆ ಅಥವಾ ರೇಡಿಯೋ ಮ್ಯೂಸಿಯಂನ ನೋಡಿ. Thank you so much sir, ಧನ್ಯವಾದಗಳು, ತುಂಬ ಧನ್ಯವಾದಗಳು ಸರ್.
Thank you, ನಮಸ್ಕಾರ, ನಮಸ್ಕಾರ ಸರ್.